ಆವಲಗುರ್ಕಿ ಪಂಚಾಯಿತಿಯಲ್ಲಿ ನೂತನ ಕಟ್ಟಡದ ಉದ್ಘಾಟನೆ ನಮ್ಮ ಆವಲಗುರ್ಕಿ ಕಾಂಗ್ರೆಸ್ ಮುಖಂಡರ ಸಾರಥ್ಯದಲ್ಲಿ ಉದ್ಘಾಟನೆ ಮಾಡಲಾಯಿತು. ಮತ್ತು ಸಮಸ್ತ ಜನತೆಗೆ ಒನಕೆ ಓಬವ್ವ ಜಯಂತಿಯ ಶುಭಾಶಯಗಳು. ಸೊ ಇದು ನಮ್ಮ ಭದ್ರಕೋಟೆ, ಕಾಂಗ್ರೆಸ್ನ ಭದ್ರಕೋಟೆ. ಇಲ್ಲಿ ಅಭಿವೃದ್ಧಿ ತುಂಬ ವೇಗವಾಗಿ ನಡೀತಿದೆ. ಇತ್ತೀಚಿನ ದಿನಗಳಲ್ಲಿ ನಮ್ಮೂರಿಗೆ ನಮ್ಮ ಶಾಸಕನು 2 ಹಳ್ಳಿ ಕಂಪ್ಲೀಟ್ ಆಯಿತು. ನಂತರ ಹೆಚ್ಚು ಅನುದಾನವನ್ನು ಈ ಪಂಚಾಯತಿಗೂ ಹಾಕಿದ್ದೀವಿ ಸರ್.
ಊರಿಗೆ ಕರ್ಕೊಬಂದು ಅಲ್ಲಿ ಪಿಂಚಣಿ ವ್ಯವಸ್ಥೆ 5 ನಿಮಿಷದಲ್ಲಿ ಕೊಡುವಂಥ ಕೆಲಸ ಮಾಡೋದಕ್ಕೆ ವ್ಯಾಪಕ ಮೆಚ್ಚುಗೆ ವ್ಯಕ್ತ ಆಗ್ತಿದೆ.
ಇಲ್ಲ, ನನಗೆ ಅದೊಂದು ನನಗೂ ವಿಶೇಷ. ಮೊದಲಿಂದ ನಾನು 200 ಹಳ್ಳಿಗಿಂತ ಮುಂಚೆ ಇದು ಪ್ರಾಕ್ಟಿಕಲಿ ನೆಟ್ವರ್ಕು ಇದೆಲ್ಲ ಪಾಸಿಬಲ್ ಅಂತ ನೀವು ನಂಬ್ತೀರ ಇಲ್ಲ, ಒಂದು ತಿಂಗಳ ಮುಂಚೆನೆ ತಾಲೂಕು ಆಡಳಿತವರು ಕೆಲವು ಹಳ್ಳಿಗೆ ಹೋಗಿ ನೆಟ್ವರ್ಕು ಹೆಂಗೆ ವರ್ಕ್ ಆಗುತ್ತೆ ಅಂತ ಟ್ರಯಲ್ ಮಾಡಿದ್ವಿ. ಮಾಡಿ ಮೊನ್ನೆ ಎಕ್ಸಿಕ್ಯೂಟ್ ಮಾಡಿದ್ದು ಸಕ್ಸಸ್ ಆಯಿತು. 15ಕ್ಕೂ ಹೆಚ್ಚು ಜನಕ್ಕೆ ಅಲ್ಲೇ ಪೆನ್ಷನ್ನು, ವಿಡೋ ಪೆನ್ಷನ್ ಎಲ್ಲ ಕೊಟ್ವಿ. ಕೆಲವ್ರದ್ದು ಏಜ್ ಸರ್ಟಿಫಿಕೇಟ್ ಇರೋದು ಮಾತ್ರ ಪೆಂಡಿಂಗ್ ಇದ್ವಿ. ಇನ್ಮೇಲೆ ಪ್ರತಿ ಹಳ್ಳಿಗೂ ನಾಡ ಕಚೇರಿನ ಕರ್ಕೊಂಡೋಗಿ ಅಲ್ಲೇ ನಾಡ ಕಚೇರಿಗೆ ಕರ್ಕೊಂಡೋಗಿ ಇದು ಮಾಡ್ತೀವಿ ಸರ್.
ಸರ್, 72 ದಿನ ಬೇಕಾಗುತ್ತೆ ಪೆನ್ಷನ್ ಕೊಡೋಕ್ಕೆ. ಈ ರೀತಿ ಎಲ್ಲ ಶಾಸಕರು ಮಾಡಬೇಕು ಅಂತ ಎಲ್ಲ ಕಡೆ.
ಇಲ್ಲ, ಖಂಡಿತವಾಗೂ ಸರ್. ಅದೇನಂದರೆ 4 ಜನರು ಲಾಗಿನ್ಗೆ ಹೋಗ್ಬೇಕಾಗಿರೋದ್ರಿಂದ ಟೈಮ್ ತಗೊಳ್ಳೋದು. ಇಲ್ಲಿ ಎಲ್ಲ VR ಎಲ್ಲ ಜೊತೆಯಲ್ಲೇ ಇರೋದ್ರಿಂದ ಬೇಗ ಸಾಲ್ವ್ ಆಗುತ್ತೆ ಸರ್.
ಈ ರೀತಿ ಒಂದು ವ್ಯವಸ್ಥೆ ರಾಜ್ಯದಾದ್ಯಂತ ವಿಸ್ತರಣೆ ಮಾಡಿದ್ರು ಕೂಡ ಜನಗಳಿಗೆ ತುಂಬ ಅನುಕೂಲ ಆಗುತ್ತೆ ಅನ್ನೋ ಕೆಲಸ.
ಮಾಡ್ತಾರೆ ಖಂಡಿತವಾಗೂ. ಇದು ನೋಡಿ ನನ್ನ ಸರ್ಕಾರ ಇಂಪ್ಲಿಮೆಂಟ್ ಮಾಡ್ಬೋದು. ನಾನು ಶಾಸಕನಾಗಿ ನನ್ನ ಹಂತದಲ್ಲಿ ನಾನು ಇದು ಮಾಡ್ತಿದ್ದೀನಿ. ನಾನು ಇದನ್ನು ದೊಡ್ಡವ್ರು ಇನ್ನೂ ಮನಸ್ಸು ಮಾಡಿದ್ರೆ ಇನ್ನೂ ವೇಗವಾಗಿ ತೊಗೊಂಡೋಗ್ಬೋದು ಅಂತ. ಇವತ್ತು ಟೆಕ್ನಾಲಜಿ ತುಂಬ ಸ್ಟ್ರಾಂಗ್ ಇದೆ. ಏನಿಲ್ಲ, ಒಂದು ಡೇಟಾ ಇವತ್ತು ಕರೆಕ್ಟಾಗಿ ಬ್ಯಾಕ್ ಎಂಡಲ್ಲಿ ಡೇಟಾ ಇದ್ದರೆ ಸ್ಪಾಟಲ್ಲಿ ಅವ್ರಿಗೆ ಪೆನ್ಷನ್ ಎಲ್ಲ ಬಂದುಬಿಟ್ರೆ, ಈಗ ಈ ತಿಂಗಳು ಬರೋ ಬದಲು 6 ತಿಂಗಳು ಬಿಟ್ಟು ಬಂದರೆ 6 ತಿಂಗಳು ಪೆನ್ಷನ್ ವೇಸ್ಟ್ ಅವ್ರಿಗೆ.
ಸುಮ್ಮನೆ ಕೇಳಪ್ಪ.
ಸೊ ಇಂಥದ್ದೊಂದು ಪ್ರಯತ್ನ ಮಾಡಬೇಕು ಅಂತ ವಿನಂತಿಸ್ತೇನೆ ಸರ್.
ಸರ್, ದೆಹಲಿ ಸ್ಫೋಟ ಅದ್ರ ಬಗ್ಗೆ ಏನು ಹೇಳ್ತೀರಿ?
ಕೇಂದ್ರದ ಬಿಜೆಪಿ ವೈಫಲ್ಯವಾಗಿದೆ, ಬಿಜೆಪಿಯ ಇಂಟೆಲಿಜೆನ್ಸ್ ಫೇಲ್ ಆಗಿದೆ, ರಾ ಅವ್ರ ಕೈಯಲ್ಲಿತ್ತು ಫೇಲ್ ಆಗಿದೆ, ಇಂಟೆಲಿಜೆನ್ಸ್ ಬ್ಯೂರೋ ಫೇಲ್ ಆಗಿದೆ. ರೆಡ್ ಫೋರ್ಟ್ ಹತ್ರ ಪ್ರಧಾನಿಗಳು ಪ್ರತಿದಿನ ನಡೆಯುವಂತಹ ಓಡಾಡುವಂತಹ, ರಾಷ್ಟ್ರಪತಿಗಳು ಓಡಾಡುವಂತಹ ಜಾಗದಲ್ಲಿ ಬ್ಲಾಸ್ಟ್ ಆಗಿದೆ ಅಂದರೆ ಇದು ಕೇಂದ್ರದ ಬಿಜೆಪಿಯ ವೈಫಲ್ಯ. ಅಲ್ಲೆಲ್ಲೋ ಜೈಲಲ್ಲಿ ಫೋನ್ ಎತ್ಕೊಂಡ್ರೆ ಕಾಂಗ್ರೆಸ್ ಸರ್ಕಾರದ ಪ್ರಾಬ್ಲಮ್ ಅಂತೆ, ಅಲ್ಲಿ ಡೆಲ್ಲಿಯಲ್ಲಿ ಏನಾದರೂ ಬಾಂಬ್ ಬ್ಲಾಸ್ಟ್ ಆದರೆ ಪಾಪ ಬಿಜೆಪಿಯವರು ಅಮಾಯಕರಂತೆ. ಬಿಜೆಪಿ ನೈತಿಕ ಹೊಣೆ ಹೊರಬೇಕು. ನೈತಿಕತೆ ಇದ್ದರೆ ಪ್ರಧಾನಿಗಳು, ಗೃಹ ಮಂತ್ರಿಗಳು ರಾಜೀನಾಮೆ ಕೊಡಬೇಕು.
ಏನು ಬ್ಲಾಸ್ಟಿಗೆ ಸಂಬಂಧಪಟ್ಟಂತೆ ಈಗ ಏನು ವಶಕ್ಕೆ ಪಡೆದಿದ್ದಾರೆ, ಎಲ್ಲರೂ ಪಹಲ್ಗಾಂವ್ನಲ್ಲಿದ್ದ ಸಂಬಂಧ ಇರುವಂಥವರೇ ಅಂತ ಇದೆ ಹೇಳ್ತಾ ಇದ್ದಾರೆ.
ಇರ್ಬೋದು ಸರ್. ಯಾಕೆಂದರೆ ಇದು ದೇಶದ ರಕ್ಷಣೆ ವಿಚಾರ ಆಗಿರೋದ್ರಿಂದ ನಾನೊಂದು ಜನಪ್ರತಿನಿಧಿಯಾಗಿ ಇದರಲ್ಲಿ ಲಷ್ಕರ್ ಇ ತೊಯ್ಬಾ ಇದೆಯಾ, ಇನ್ಯಾವುದಾದ್ರೂ ಆರ್ಗನೈಸೇಷನ್ ಇದೆಯಾ ಅಂತ ಗೊತ್ತಿಲ್ಲ.
ಅದ್ರ ಬಗ್ಗೆ
ಮೋಸ್ಟ್ಲಿ ಅವರೇ ಅಫಿಷಿಯಲ್ಸ್ ಹೇಳಬೇಕು. ಬಟ್ ಇದಕ್ಕೆ ಮೋದಿ ಮತ್ತು ಅಮಿತ್ ಶಾ ಸರ್ಕಾರ ನೇರ ಹೊಣೆ ಅನ್ನೋದು ಮಾತ್ರ ನಾನು ಹೇಳಬಲ್ಲೆ. Thank you sir.
Sir, ಇವತ್ತು ವೀರವನಿತೆ ಒನಕೆ ಓಬವ್ವರ ಜಯಂತಿ ಸರ್.
ಹಾಂ,
ಆ ಮಹಿಳೆ ಬಗ್ಗೆ ಹೇಳ್ಬೇಕಾದ್ರೆ ಆ ವೀರ.
ಒನಕೆ ಓಬವ್ವ ನಮಗೆ ಆದರ್ಶ. ಒಂದು ಸಮುದಾಯದಲ್ಲಿ, ಬಡ ಕುಟುಂಬದ ಒಂದು ಸಮುದಾಯದಲ್ಲಿ ಹುಟ್ಟಿ ದೇಶವ್ಯಾಪ್ತಿ ಈ ಪಾರ್ಟಿ ಹೆಸರು ಮಾಡ್ತಾರೆ ಅಂದರೆ ಅವರ ಧೀರ ಅಂದರೆ ಧೈರ್ಯದ ಹೆಜ್ಜೆಗೆ ನಾವು ಗೌರವಿಸಲೇಬೇಕು. ಅವರಿಗೆ, ಅವರ ಅನುಯಾಯಿಗಳಿಗೆ ಒಳ್ಳೆಯದಾಗಲಿ ಅಂತ ಬಯಸ್ತೇನೆ ಸರ್. Thank you sir.